ಕ್ವಿಂಟಲ್ ಕಟ್ಟಿಗೆ ತಂದು ಸುಟ್ಟಂಗ ಇಲ್ದ್ರ ಮೂರು ಮೊಳ ತೆಗ್ಗ ತೆಗೆದು ಹೊಗದಂಗ ಅಂದಾರ ಅವ್ರು.
ಹೌದಲ್ಲ?
ಹೌದೌದು.
ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಿಗಿರ್ತಕ್ಕಂಥ ಮಕ್ಕಳು ಹುಟ್ಟಬೇಕಾರ ನಾವೇ ಇವತ್ತೇನಪ್ಪ ಅಂದ್ರೆ ತಾಯಿ ಹೊಟ್ಯಾಗನೆ ಮಕ್ಕಳು ಹುಟ್ಟುತ್ತಾವಂತಕ್ಕಂಥ ಮಾತು ಹೇಳಿದ್ರು.
ಯಾಕ? ಹಾ. ಹೇಳ್ಯಾರು ಹೇಳ್ಯಾರು.
ಹೌದಲ್ಲ?
ಹಾ.
ತಾಯಿ ಹೊಟ್ಯಾಗ ಹುಟ್ಟಬೇಕಾದ್ರ ಮಕ್ಕಳ ಸತ್ತಿರ್ತಕ್ಕಂಥ ದೇಹದೊಳಗ ಮಕ್ಕಳು ಹುಟ್ಟುತ್ತಾವಣ್ಣ?
ಹಾ. ಹಂಗ್ಯಾಂಗ ಕೊಡ್ತಾವು?
ಜೀವಂತ ಇರ್ತಕ್ಕಂಥ ಏನಪ್ಪಾ ಅಂತ ಕೇಳಿದ್ರೆ ಒಂದು ಶರೀರದೊಳಗ ಮಕ್ಕಳು ಹುಟ್ಟುತ್ತಾವ.
ಹಾ. ಹುಡ್ತಾವ ಹುಡ್ತಾವು.
ಹೌದಲ್ಲ?
ಹಾ.
ಶರೀರ ಜೀವ ಇರ್ಬೇಕಾಗಿತ್ತಂದ್ರ ಒಳಗ ಆತ್ಮ ಎನ್ನು ಪರಮಾತ್ಮ ಇರ್ಬೇಕು.
ಒಳಗೆ ಇರ್ತಾಳ ಮಾವ.
ಒಳಗ ಆತ್ಮ ಎನ್ನು ಪರಮಾತ್ಮ ಇದ್ದಾಗ ಈ ಶರೀರ ಜೀವಂತ ಇರ್ತೈತಿ.
ಹೌದಾ?
ಒಳಗ ಆತ್ಮನ್ನು ಪರಮಾತ್ಮನ ಇಲ್ಲ ಅಂದ್ರೆ ಶರೀರ ತಗೊಂಡು ಏನ್ ಮಾಡೋದೈತಿ ಇದನ್ನ?
ಅಲ್ಲೇನು ಬಡ್ದೈತಿ?
ಹೌದಲ್ಲ?
ಆಹಾ.
ಶರೀರ 3 ತಾಸು ಅಂದ್ರೆ 3 ನಿಮಿಷ ಅಂದ್ರೆ ಇಟ್ಕೊಳ್ಳಂಗಿಲ್ಲ.
ಆಹಾ.
ಅದು ಆತ್ಮ ಇದ್ದಾಗ ಮಾತ್ರ ಶರೀರಕ್ಕೆ ಬೆಲೆ ಐತಿ,
ಒಂದ್ ಜೋಡ್ ಚಪ್ಪಲ್ ಇಟ್ಕೋತಾರ ಕರೆ ಶರೀರ ಇಟ್ಕೊಳಂಗಿಲ್ಲ.
ಇಟ್ಕೊಳ್ಳಂಗಿಲ್ಲ.
ಆಹಾ.
ಅದಕ್ಕೆ ಯಾಕಪ್ಪ ಅಂತ ಶರೀರದೊಳಗೆ ಒಂದು ಜೀವ ಬೆಳಿಬೇಕಾಗಿತ್ತಂದ್ರ ಒಂದು ಜೀವ ಇದ್ದಾಗನ ಮತ್ತೊಂದು ಜೀವ ಬೆಳಿತೈತಿ ತಾಯಿ ಹೊಟ್ಯಾಗ.
ಹಾ. ಹೌದಾ?
ಆ ಜೀವ ಅನ್ನೋದನ್ನೇ ನಾ.
ನಾ.
ಹೌದಲ್ಲ?
ಹಾ.
ಶರೀರ ಅಂದ್ರ ನಂದ ನಂದ ಅನ್ಬೇಡ, ಹುಚ್ಚ ಹಚ್ಕೊಂಡು ಹೋದಿರತ್ತನ್ನ ನಂದನಕ್ ಹೋಗ್ಬೇಡ.
ಆಹಾ. ನಂದ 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 ಅಂತೇಳಿ. ಆಹಾ.
ಯಾಕದ ಕೇಳ, ಗಂಡಿನ ಅಂಶ ಶರೀರದೊಳಗ ಬಾಳ ಅದಾವ.
ಯಾವ್ಯಾವ ಅದಾವು?
ಕೂದಲಂದ್ರ ಗಂಡ, ಹಲ್ಲಂದ್ರ ಗಂಡ, ಎಲಬಂದ್ರ ಗಂಡ.
ಗಂಡ.
ಕಣ್ಣಿನೊಳಗೆ 2 ಭಾಗ ಅದಾವ.
ಯಾವ್ಯಾವು?
ಒಂದು ಕರಿ ಗುಡ್ಡಿ, ಒಂದು ಬಿಳಿ ಗುಡ್ಡಿ.
ಆಹಾ.
ಬಿಳಿ ಗುಡ್ಡಿ ಅಂದ್ರ ಹೆಣ್ಣ, ಕರಿ ಗುಡ್ಡಿ ಅಂದ್ರ ಗಂಡ.
ಗಂಡ.
ಹೌದಲ್ಲ?
ಹಾ.
ಒಳಗಿರ್ತಕ್ಕಂತ ಎಲಬಂದ್ರ ಗಂಡ, ಹಲ್ಲಂದ್ರ ಗಂಡ, ಉಗುರಂದ್ರ ಗಂಡ, ಎಲಬಂದ್ರ ಗಂಡ.
ಗಂಡ. ಹೌದಾ?
ಮಕ್ಕಳು ಹುಟ್ಟಬೇಕಾದ್ರೆ ವೀರ್ಯ ಬೇಕು, ವೀರ್ಯ ಅಂದ್ರ ಗಂಡ.
ಗಂಡ.
ಶಲ್ಲಿಕೇರಿ ಸುಧಾಗಿ ಒತ್ತ ಸುಲ್ತಾನ್ಪುರ್ ಹುಡುಗನೇ ನಿಜವಾದ ಗಂಡ.
ಗಂಡ.
ನಿನಗ ನಾನಾ ಗಂಡ, ನಾನು ಬಿಟ್ರೆ ಮತ್ತೆ ಆ ಗಂಡನ ಹುಡುಕ್ತಿ?
ಹಾ. ಎಲ್ಲೆಲ್ಲಿ ಹುಡುಕ್ತಿ?
ಎಲ್ಲೂ ಇಲ್ಲ ಇಲ್ಲ.
ಹಾ ಹಾ, ಇಲ್ಲೇ ಅದ ಮಗಲ್ದಾಗ.
ಹೌದಲ್ಲ?
ಹಾ.
ಅದಕ್ಕಾಗಿ ಯಾಕದಕ್ಕೆ ಶರೀರ ನಂದನ ಬೇಡ.
ಹಾ ಹಾ.
ಇವತ್ತಿನ ದಿವಸ ಬರೀ ರಕ್ತ ಚರ್ಮ ಮಾಂಸ ಅಟ್ಟೆ ನಿಂದೈತಿ, ಉಳ್ಕಿದೆಲ್ಲ ಏನೈತೋ ಅದೆಲ್ಲ ಗಂಡಿನ ಅಂಶ ಐತಿ.
ನಿಂದೈತಿ. ಅದೆಲ್ಲ ನಂದೈತಿ.
ಅದಿದ್ದಾಗನ ಈ ಶರೀರಕ್ಕೆ ಬೆಲೆ ಐತಿ.
ಹೌದೌದು.
ಆದ ಇಲ್ಲಪ್ಪ ಅಂತಂದ್ರೆ ಶರೀರಕ್ಕೆ ಬೆಲೆ ಅಂತಕ್ಕಂಥದ್ದೇ ಇಲ್ಲ.
ಇಲ್ಲ ಇಲ್ಲ.
ಹೌದಿಲ್ಲ?
ಹಾ.
ಅದಕ್ಕಾಗಿ ಇನ್ನೊಂದು ಮಾತು ಹೇಳ್ಯಾರ, ನಮ್ಮ ದೇವಿದಿಂದ ಬ್ರಹ್ಮಾಂಡ ಹುಟ್ಟೈತಿ, ಅದಕ್ಕೆ ನಾವು ಹಾಡಕತ್ತೀವಿ ಅಂತ ಹೇಳಿದ್ರ ಅವರು.
ಏನಂತ? ಹಾ. ಹೇಳ್ಯಾರ ಹೇಳ್ಯಾರಲ್ಲ.
ಪುರಾಣ ಹೇಳ್ತೈತಿ, ಶಿವಪುರಾಣ ಭಾಗ 3.
ಏನಂತ?
ನಿಮ್ಮ ದೇವಿದಿಂದ ಒಂದಲ್ಲ ಕೋಟ್ಯಾನು ಕೋಟಿ ಬ್ರಹ್ಮಾಂಡ ಹುಟ್ಟ್ಯಾವ ಖರೆ, ನಿಮ್ಮ ಅವ್ವ ಹುಣ್ಣಿಂದ ಹುಟ್ಟಿರ್ತಕ್ಕಂಥ ಬ್ರಹ್ಮಾಂಡ ಒಂದು ಭೂಮಿ ಮೇಲೆ ಅಜರಾಮರವಾಗಿ ಉಳ್ಕೊಂಡಿಲ್ಲ ಅಂತ ಹೇಳ್ತೈತಿ ಶಿವಪುರಾಣ.
ಕರೆ. ಒಂದು ಹೌದಾ?
ನಮ್ಮಪ್ಪನಿಂದ ಹುಟ್ಟಿರ್ತಕ್ಕಂಥ ಬ್ರಹ್ಮನಿಂದ ಹುಟ್ಟಿರ್ತಕ್ಕಂಥ ಬ್ರಹ್ಮಾಂಡ ಮಾತ್ರ
ಈ ಭೂಮಿ ಮೇಲೆ ಅದರ ಬರವಾಗಿ ಉಳಿದೈತಿ.
ಈಗ ಸದ್ಯಕ್ಕೆ ಉಳ್ಕೊಂಡೈತಿ, ಇಲ್ಕಂದ್ರೆ ಬ್ಯಾರೆ ಬ್ರಹ್ಮಾಂಡ ಯಾವ ಉಳಿದಿಲ್ಲ ಅಂತ ಹೇಳ್ತೈತಿ.
ಹೌದೌದು.
ಹೌದಲ್ಲ?
ಹಾ.
ಯಾವ್ದಕ್ಕ ಅದಕ್ಕಾಗಿನೇ ಇದಕ್ಕೆ ಬ್ರಹ್ಮಾಂಡ ತಿಳ್ಕರ್ದಾರ.
ಕರ್ದಾರ ಕರ್ದಾರ.
ಮ್ಯಾಲ 7 ಲೋಕ ಆಗ್ಯಾವ, ಕೆಳಗೆ 7 ಲೋಕಗಳಾಗ್ಯಾವ. ಈ ಭೂಮಿ ಮ್ಯಾಲ ಮನುಷ್ಯರಿರ್ಬೇಕಾದ್ರೂ ಕೈಲಾಸದೊಳಗ ಒಬ್ಬ ಗಂಡ ಮಗ ನಿತ್ತ ನಮ್ಮಪ್ಪ ಡಂಗರ ಹೊಡೆದಾನ.
ಆಗ್ಯಾವ ಆಗ್ಯಾವ. ಹಾ ಹಾ. ಅಂದಾಗ ಈ ಮಾನವರ ಈ ಬಾನವರ
ಏನಂತೇಳಿ ಹೊಡೆದಾನ?
ಏನಂತ?
ಭೂಮಿ ಮೇಲೆ ಮಾತ್ರ ಪಶು ಪಕ್ಷಿ ಪ್ರಾಣಿಗಳು ಜೀವರಾಶಿಗಳು 84 ಲಕ್ಷ ಜೀವರಾಶಿಗಳು 14 ಲೋಕ ಎಲ್ಲ ಇದ್ರು ಸಹಿತ ಭೂಲೋಕದಾಗ ಅಟ್ಟೆ ಬದುಕಬೇಕಂತ ನಮ್ಮಪ್ಪ ಡಂಗರ ಹೊಡೆದಾನ ಅವಾಗ.
ಹಾ ಹಾ. ಹೌದಾ?
ಅದಕ್ಕಾಗಿ ಈಗ ಸದ್ಯಕ್ಕೆ ಭೂಮಿ ಮೇಲೆ ಜೀವ ಜಂತುಗಳು ಬದುಕ್ಯಾವ.
ಬದುಕ್ಯಾವ ಬದುಕ್ಯಾವ.
ನಮ್ಮ ಅಪ್ಪನಿಂದನ ಜಗತ್ತು ನಡೆದೈತಿ, ನಿಮ್ಮ ಒಂದ್ ಏನೈತಿ?
ಅಲ್ಲೇ ತಿಕ್ಕಿದ ಅಲ್ಲೇ ಅಡಿಗೆ ಮನ್ಯಾಗಟ್ಟ ಸುಂದರ ಒಂದ.
ಒಂದೇ ಮಾತು ಹೇಳ್ತಾರೆ, ಏನಂತೇಳಿ?
ಏನಂತ?
ಯಾವ್ದು ಜಗತ್ತಿನಾಗ ಜೀವಂತ ಐತಿ ಅದು ಗಂಡ ಐತಿ, ಯಾವ್ದು ಸತ್ತು ಹೋಗೈತಿ ನೋಡು ಅದೆಲ್ಲ ಹೆಣ್ಣೈತಿ.
ಹೌದಾ? ಅದೆಲ್ಲ ಹೆಣ್ಣೈತಿ ಅಷ್ಟ.
ಅದು ತಿಳ್ಕೊಂಡ್ರೆ ಒಟ್ಟ ಎಲ್ಲ ಗೊತ್ತಾಗ್ತಿದ್ದ.
ಅದ್ ಯಾವ್ದು ಹೆಣ್ಣೈತಿ ಯಾವ್ದು ಗಂಡ ಐತಿ.
ಹೌದಲ್ಲ?
ಹಾ.
ಅದಕ್ಕಾಗಿ ಹುಡುಗಿ ನೋಡಿದ್ರೆ ನಮ್ಮ ಅಣ್ಣಗಳು ದಾಟಿ ಹಾಡ್ನಕತ್ತಾರ. ಹೆಂಗ?
ಹೆಂಗ್ರಿಪ್ಪ?
ದಾಟಿ ಬಂದು ನೆಗನಾಳ ಕ್ರಾಸ, ಹುಡುಗನ ಮ್ಯಾಲ ಎಟ್ಟು ವಿಶ್ವಾಸ.
ಕ್ರಾಸ ಪಕ್ಕ ಪೂರ.
ದಾಟಿ ಬಂದಿ ನೆಗನಾಳ ಕ್ರಾಸ,
ವಾ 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 ವಾ.
ದಾಟಿ ಬಂದಿ ಬಯಲವಾಡಿ ಕ್ರಾಸ, ಬಸುನ ಮ್ಯಾಲ ಎಟ್ಟು ವಿಶ್ವಾಸ.
ವಾ ವಾ. ಹೌದೌದು.
ಕುಂತ್ರು ನೇತ್ರು ಗೆಳತಿ ನಿನಗ ಬರೇ ನನ್ನ ದ್ಯಾಸ, ಬರೇ ಮವನ ದ್ಯಾಸ.
ದಾಟಿ ಬಂದಿಲ್ಲ ಬೋರ ಕ್ರಾಸ, ನಲ್ಲ ಬ್ಯಾಲ ಎತ್ತವಾಸ. ದಾಟಿ ಬಂದಿಲ್ಲ ಜ್ಞಾನ ಕ್ರಾಸ, ಬಸೋಲ ಬ್ಯಾಲ ಎತ್ತ.
ವಿಶ್ವಾಸ.
ಹಗಲು ರಾತ್ರಿ ಕೊಂದ್ರ ಬರೇ ಬಸೋಲ ಧ್ಯಾಸ, ಬರೇ ಬಸೋಲ ಧ್ಯಾಸ.
ಹೌದಲ್ಲ?
ಹಾ.
ಯಾಕಂದ್ರೆ ಕೇಳಿದ್ರೆ ಪ್ರತಿಯೊಂದು ಮಕ್ಕಳಿಗೆ ಸಂಸ್ಕಾರ ಅನ್ನೋದು ಬೇಕು ಸಿದ್ದಪ್ಪನ.
ಬೇಕು ಬೇಕಲ್ಲ.
ನೋಡ, ಅಜ್ಜವ್ರು ಬಂದು ಬಂಡ್ರ ಹಚ್ಚಕ್ಕೂ ನಾವು ತಂಗಿ ಹೋಗಿ ಕಾಲು ಬಿದ್ದು ಬಂದಳು.
ಹೌದೌದೌದು.
ಅಂತ ಸಂಸ್ಕಾರ.
ಹಾ.
ಹೌದಲ್ಲ?
ಹೌದೌದು.
ಎಲ್ಲಿ ಇಂಥ ಕಲೆ ಇನ್ನು ಮುಂದ ಯಾವತ್ತರು ಬೆಳೀಲಿ ಅಂತಕ್ಕಂಥ ಮಾತು ಹೇಳಿ ಹಾಡು ಹೆಂಗ ಕೇಳು.
ಹಾ. ಹೇಳಿ ಹೇಳ್ರಿಪ್ಪ.
ರಾಮ ಲಕ್ಷ್ಮಣ ಇದ್ರು ಕಾಡಿನ್ಯಾಗ, ಶೂರ್ಪನಖಿ ಬಂದಾಳ ಕೇಳ್ರಿ ಆಗ. ರಾಮ ಲಕ್ಷ್ಮಣ ಇದ್ರು ಕಾಡಿನ್ಯಾಗ, ಶೂರ್ಪನಖಿ ಬಂದಾಳ ಕೇಳ್ರಿ ಆಗ. ಏ ರಾಮನ ಮ್ಯಾಗ ಮನಸ ಮಾಡ್ತಾಳ ಆಗ, ಏ ರಾಮನ ಮ್ಯಾಗ ಮನಸ ಮಾಡ್ಯಾಳ ಆಗ, ಲಕ್ಷ್ಮಣ ಕೊಯ್ದು ಬಿಟ್ಟು ಮೂಗ.
ಅಕ್ಕಿ ಮೂಗ್ ಇಕ್ಕಿ ಮೂಗ್ ಅಕ್ಕಿ ಮೂಗ್ ಅಕ್ಕಿ ಮೂಗ್ ಇಕ್ಕಿ ಮೂಗ್.
ಏ ಮಾಡಬೇಡ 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 ಸೋಗ ನಿಂದ ಗೊತ್ತೈತಿ ನನಗ, ಮಾಡಬೇಡ ಸೋಗ ನಿಂದ ಗೊತ್ತೈತಿ ನನಗ.
ಬಡ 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 ಬಡ
ಕೂಡಿದ ಸಬದಾಗ ಹೆಚ್ಚ ಅಂದ್ರ ಕೊಯ್ದೆ ನಮೋಗ, ಕೂಡಿದ ಸಬದಾಗ ಹೆಚ್ಚ ಅಂದ್ರ ಕೊಯ್ತೆ ನಮೋಗ.
ಬಡ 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 ಸೋಗ ನಿಂದು ಗೊತ್ತೈತಿ ನನಗ.
ಏ
ಬಡಬೇಡ ಸೋಗ ನಿಂದು ಗೊತ್ತೈತಿ ನನಗ. ಕುಡಿದ ಮಂದ್ಯಾಗ ಹೆಚ್ಚ ಅಂದ್ರ ಕೊಯ್ಲೇನ ಮೋಗ, ನೆಗಲಾಡುವರಾಗ ಹೆಚ್ಚ ಅಂದ್ರ ಕೊಯ್ಲೇನ ಮೋಗ.
ನಾ ಅಂತ ಬರ್ಬ್ಯಾಡ ಮೈ ಮ್ಯಾಗ, ಎತ್ತಿ ಬಗದೇನ ಕುಡಿದ ಜನದಾಗ.
ನಾ ಅಂತ ಬರ್ಬ್ಯಾಡ ಮೈ ಮ್ಯಾಗ, ಎತ್ತಿ ಒಗದೇನು ಕೂಡಿದ ಜನದಾಗ.
ಹೌದೌದು.
ಉಪಕಾರ ಮಾಡ್ಯಾನ ನನಗ, ಅಪಕಾರ ಮಾಡಿಬ್ಯಾಡ ನನಗ.
ಉಪ್ಪರ್ ಬಾಡಲ ನಿಲಗ, ಉಪ್ಪರ್ ಬಾಡಬೇಡ ನಿಲಗ.
ನಾ ಅಂತವರು ಉಳಿದಿಲ್ಲಪ್ಪ ಜಗದಾಗ. ಏ ಶರ ಕೊಡ್ತೀರೇ ಎಲ್ಲ ಸಂಧಿ ಕೊಡ್ತೀರೇ, ಶರ ಕೊಡ್ತೀರೇ ಎಲ್ಲ ಸಂಧಿ ಕೊಡ್ತೀರೇ, ಶರ ಸಂಧಿ ಎರಡು ಬಿಟ್ಟು ಗಾಂಜಾ ಸೇತೀರೇ, ಶರ ಸಂಧಿ ಎರಡು ಬಿಟ್ಟು ಗಾಂಜಾ ಸೇತೀರೇ.
ಎಲ್ಲಿ ಕುಡ್ತೀರಿ? ಏ ಸೆರೆ ಕುಡ್ತೀರಿ ಎಲ್ಲ ಸಿಂಧಿ ಕುಡ್ತೀರಿ, ಸೆರೆ ಕುಡ್ತೀರಿ ಎಲ್ಲ ಸಿಂಧಿ ಕುಡ್ತೀರಿ, ಸೆರೆ ಚಿಂದಿ ಎರಡು ಬಿಟ್ಟು ಗಾಂಜಾ ಸೆತ್ತೀರಿ, ಸೆರೆ ಚಿಂದಿ ಎರಡು ಬಿಟ್ಟು ಗಾಂಜಾ ಸೆತ್ತೀರಿ.
ಸುಲ್ತಾನಪುರ ಜಾಹಿರ ಸುತ್ತ ನಾಡಾಗ, ರಾಮಲಿಂಗ ನೆನದಾನ ಹೊಳಿ ದಂಡ್ಯಾಗ. ನೆಗನಾಳೂರ ಜಾಹಿರ ಸುತ್ತ ನಾಡಾಗ, ವಿಠಲ ದೇವರ ನೆನದಾನ ನಡೂರಾಗ. ಹತ್ತು ಹುಡುಗರು ಸಂಘ ಬಸಮ ಬರಿತಾಳ ಸ್ವಂಗ.
ಹತ್ತು ಹುಡುಗರ ಸಂಗ ಬಸ ಬರುತ್ತ ಸಂಗ.
ಗಂಡ ಹಾಡಾಕ ಗಂಡ ಹಾಡಾಕ ಗಂಡ ಹಾಡಾಕ ಅನ್ಸವ್ಯಪ್ಪ ಕೆಂಗ.
King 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 king.
ಏ ಮಾಡಬೇಡ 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 ಸೋಗ ನಿಂದ ಗೊತ್ತೈತಿ ನನಗ, ಮಾಡಬೇಡ ಸೋಗ ಹುಡುಗಿ ಗೊತ್ತೈತಿ ನನಗ.
ಮಾಡಬೇಡ ಮಾಡಬೇಡ ಬೇಡ ಬೇಡ
ಕುಡಿದ ಸಬದಾಗ ಹೆಚ್ಚಂದ್ರ ಬಿಡುದಿಲ್ಲ ನಿನಗ, ಕುಡಿದ ಸಬದಾಗ ಹೆಚ್ಚ ಅಂದ್ರ ಬಿಡುದಿಲ್ಲ ನಿನಗ.
ಮಾಡಬೇಡ ಸೋಗ ನಿಂದು ಗೊತ್ತೈತಿ ನನಗ, ಮಾಡಬೇಡ ಸೋಗ ನಿಂದು ಗೊತ್ತೈತಿ ನನಗ. ಕುಡಿದ ಪಂಚಾಗ ಹೆಚ್ಚ ಅಂದ್ರ ಕುಡಿದ ಮಗ, ಕುಡಿದ ಸಮದಾಗ ಹೆಚ್ಚ ಅಂದ್ರ ಬಿಡುದಿಲ್ಲ ನಿನಗ.